ಸಸ್ಯ ಮಾಡಿ ಪೇಂಟಿಂಗು ಗವ್ಯನೇ ಮಾಡಿದ್ದು. ನಮ್ಮಮ್ಮ ಸಪೋರ್ಟ್ ಮಾಡಿ, ನಮ್ಮಮ್ಮ ಸಪೋರ್ಟ್ ಮಾಡಿ.
ನೋಡಿ ನಮ್ಮ ಐಸ್ ಕ್ರೀಮ್ ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ನಾನು ಮಾಡಿರೋ ಮ್ಯಾಂಗೋ ಐಸ್ ಕ್ರೀಮ್ ಇದು. ಗವ್ಯ ಟೇಸ್ಟ್ ಚೆನ್ನಾಯ್ತಾ? ಗವ್ಯದ ಆಲ್ರೆಡಿ ಇದು second ice cream. Hello everyone, welcome to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಸಂಡೇ ವ್ಲಾಗ್. ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ದಾಯಿತು. ಲೈಕ್ ಡೈಲಿ 6 o'clock ಎದ್ದೇಳ್ತೀವಲ್ಲ, ಇವತ್ತೊಂದು 7, 7:30ಗೆ ಎದ್ದಿದ್ದಾಯಿತು. ಇನ್ನು ಎದ್ಮೇಲೆ ಡೈಲಿ ಯಾವ ಥರ ಇರುತ್ತೋ ಸೇಮ್ ಅದೇ ಥರನೇ ಆ್ಯಸ್ ಯೂಶ್ವಲ್ ಫ್ರೆಶ್ ಅಪ್ ಆಗಬೇಕು, ಬಿಸಿನೀರು ಕುಡಿಬೇಕು, ಆಮೇಲೆ ಏನಾದರೂ ಕೆಲಸ ಮಾಡಬೇಕು. ಇನ್ನು ಇವತ್ತಂತೂ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಸಂತೆಗೆ ಬಂದ್ವಿ. ಯಾವಾಗಲೂ ಬೇಗನೆ ಬರ್ತಿದ್ವಲ್ಲ, ಇವತ್ತು ಸ್ವಲ್ಪ ಲೇಟ್ ಆಯಿತು. Because ಮಕ್ಕಳು ಕೂಡ ಬೇಗ ಎದ್ಬಿಟ್ಟಿದ್ರು, ನಾವು ಬರ್ತೀವಿ ಅಂತ ಹಠ ಮಾಡ್ತಿದ್ರು ಅಂತ ಹೇಳಿ ಮಕ್ಕಳನ್ನ ಕೂಡ ಕರ್ಕೊಂಡು ಬಂದೆ. ನಾನಂತೂ ಯಾವಾಗಲೂ ಸೊಪ್ಪು, ತರಕಾರಿ, ಟೊಮೊಟೊ, ಸೊ ಇದನ್ನೆಲ್ಲ ಯಾವಾಗಲೂ ಯಾರ ಹತ್ರ ತಗೊತೀನ ಅವ್ರ ಹತ್ರನೇ ತೊಗೊತಾ ಇರ್ತೀನಿ. ಇಲ್ಲಿ ತರಕಾರಿ ಅಂತೂ ಫ್ರೆಶ್ ಆಗಿ ಸಿಗುತ್ತೆ, ನನಗಂತೂ ತುಂಬ ಇಷ್ಟ ಸಂತೆಯಲ್ಲಿ ತಗೊಳ್ಳೋದು. ಆ್ಯಂಡ್ ವೆಜಿಟೇಬಲ್ಸ್ ಆ್ಯಂಡ್ ಫ್ರೂಟ್ಸ್ ಕೂಡ ತುಂಬ ಫ್ರೆಶ್ ಆಗಿ ಹೋಲ್ಸೇಲಾಗಿ ಕೂಡ ಸಿಗುತ್ತೆ. ಇಲ್ಲಂತೂ ಫ್ರೂಟ್ಸ್ ಕೂಡ ಹೋಲ್ಸೇಲಾಗಿ ಸಿಗುತ್ತೆ ನಮಗೆ. ಹಲೋ ಫ್ರೆಂಡ್ಸ್, ಈಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ಸೊ 12 o'clock ಆಗಿದೆ, ತುಂಬ ಲೇಟ್ ಆಯಿತು. ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ತೊಗೊಂಡು ಬಂದುಬಿಟ್ಟು ಇವಾಗಿನ ಕಾಫಿ ಮಾಡ್ಕೊಂಡು ಇವಾಗ ಕಾಫಿನ ಕುಡಿತಾ ಇದ್ದೀನಿ. ಇನ್ನು ಬೆಳಗ್ಗೆ ಇವತ್ತು ಸ್ವಲ್ಪ ಲೇಟಾಗೇ ಎದ್ವಿ, ಯಾಕಂದರೆ ಸಂಡೇ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಲೇಟಾಗೇ ಇದ್ವಿ. ನಾವು ಡೈಲಿ ಬೇಗನೆ ಎದ್ದಾಳ್ತಿದ್ವಲ್ಲ, ಇವತ್ತು ಸ್ವಲ್ಪ ಲೇಟಾಗೇ ಇದ್ವಿ. ಅರೌಂಡ್ ಒಂದು 7:30 ಹಂಗಾಗಿತ್ತು ಟೈಮು.
ಪೇಂಟಿಂಗು ಗವ್ಯನೇ ಮಾಡಿದ್ದು. ಎಲ್ಲ ಪೀಜಂಡಿ ಸಸ್ಯ ಮಾಡಿ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡಿ. ನಮ್ಮ ನೋಡಿ, ನಮ್ಮಮ್ಮ ಸಪೋರ್ಟ್ ಮಾಡಿ, ನಮ್ಮಮ್ಮ ಸಪೋರ್ಟ್ ಮಾಡಿ, ಪ್ಲೀಸ್ ಅಂಡಿ ಸಸ್ಯ ಮಾಡಿ, ಪ್ಲೀಸ್ ಅಂಡಿ.
ಇನ್ನು ಗಮ್ಯ ಬುಕ್ಸ್ಗೆ ಬೈಂಡಿಂಗ್ ಹಾಕಿ ಇಟ್ಟಿದ್ದೆ, ಅದಕ್ಕೆ ಸ್ಟಾಪ್ಲರ್ ತಗೊಂಡು ಸ್ವಲ್ಪ ಪಿನ್ಸ್ ಹಾಕಬೇಕಿತ್ತು, ಅದೊಂದು ಪೆಂಡಿಂಗ್ ಇತ್ತು. ಸೊ ಅದನ್ನು ಕೂಡ ಮಾಡಿಬಿಟ್ಟು ಕೊಡ್ತಾ ಇದ್ದೀನಿ. ಪಿನ್ಸ್ ಹಾಕಿ ಹಾಗೆ ಲೇಬಲ್ ತಗೊಂಡು ಲೇಬಲೆಲ್ಲ ಅಂಟಿಸ್ಬಿಟ್ಟು ಕೊಡ್ತಾ ಇದ್ದೀನಿ. ನಮ್ಮ ಗಮ್ಯ ವರ್ಕ್ ಏನಾದರೂ ಇದ್ದರೆ ಅವಳಿಗೆ ನಿದ್ದೆ ಅಂತೂ ಬರಲ್ಲ, ಬೇಗ ಫಿನಿಶ್ ಮಾಡಿಕೊಡು ಫಿನಿಶ್ ಮಾಡಿಕೊಡು ಅಂತ ಕೇಳ್ತಾ ಇರ್ತಾಳೆ. ಅವಳು ವರ್ಕ್ನ ಮಾತ್ರ ಬೇಗ ಫಿನಿಶ್ ಮಾಡಿಬಿಟ್ಟು ಕೊಡಬೇಕು ನಾವು. ಈ ಬುಕ್ಸು ಮತ್ತು ಸ್ಟೇಷ್ನರಿ ಐಟಮ್ಸು, ಸೊ ಇದನ್ನೆಲ್ಲ ನಾವು ಫುಲ್ ಕಂಪ್ಲೀಟಾಗಿ ಸ್ಕೂಲ್ಗೆ ವಾಪಸ್ ಕೊಡಬೇಕು. ಮತ್ತು ಯಾವ ಡೇ ಹೋಮ್ವರ್ಕ್ ಯಾವತ್ತು ಏನು ಹೋಮ್ವರ್ಕ್ ಕೊಡ್ತಾರೋ ಆ ಬುಕ್ಸ್ನ ಮಾತ್ರ ಮನೆಗೆ ಕಳಿಸ್ತಾ ಇರ್ತಾರಂತೆ. ಆ್ಯಂಡ್ ಪೆನ್ಸಿಲ್ಸು ಖಾಲಿ ಆದಾಗ ಎರೇಸರ್ಸು ಎಲ್ಲನೂ ಅವರೇ ಹ್ಯಾಂಡಲ್ ಮಾಡ್ಕೊತಾರಂತೆ. ಸೊ ಆ ಥರ. ಇನ್ನು ಸ್ಟಾರ್ ಮಾರ್ಕೆಟ್ಗೆ ಹೋಗಿದ್ದೆ ಅಲ್ವಾ, ಸ್ವಲ್ಪ ಗ್ರಾಸರಿ ಐಟಮ್ಸ್ ತೊಗೊಂಬಂದ್ನಲ್ವಾ. ಸೊ ಇದಕ್ಕೆಲ್ಲ ಅಮೌಂಟ್ ನನಗೆ 2000 ರುಪೀಸ್ ಆಯಿತು. ನಾನಂತೂ ಯಾವಾಗಲೂ ಜಾಸ್ತಿ ಐಟಮ್ಸ್ ತೊಗೊಂಬರಲ್ಲ, ಸ್ವಲ್ಪ ಸ್ವಲ್ಪನೇ ತೊಗೊಂಬರ್ತಾ ಇರ್ತೀನಿ. ಲೈಕ್ 1 ಮಂತ್ಗೆ 1.5 ಮಂತ್ಗೆ ಆಗುವಷ್ಟು ಮಾತ್ರನೇ ತೊಗೊಂಬರ್ತಾ ಇರ್ತೀನಿ. ಮತ್ತು ಅವಾಗವಾಗ ಕೆಲವೊಂದು ಐಟಮ್ಸ್ ಖಾಲಿ ಆದಾಗ ಕೂಡ ಹೋಗಿ ತೊಗೊಂಬರ್ತಾ ಇರ್ತೀನಿ. ಸೊ ನಾನು ಈ ಥರ ಮಾಡ್ಕೊತೀನಿ ಯಾವಾಗಲೂ. ಇದು ಪಾಲಕ್ ಸೊಪ್ಪು ಮತ್ತು ಇದು ಕರಿಬೇವು ಮತ್ತು ಪುದೀನ, ಮತ್ತು ಈ ಸೊಪ್ಪನ್ನ ಏನಂತಾರೆ ಅಂತ ಹೇಳಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಒಂದು ಕಾಮೆಂಟ್ ಮಾಡಿ. ಮತ್ತು ಇದು ಕೊತ್ತಂಬರಿ ತೊಗೊಂಬಂದೆ. ಇನ್ನು ಟೊಮೊಟೊ ಸಿಕ್ಕಾಪಟ್ಟೆ ಕಾಸ್ಟ್ ಆಗಿದೆ. ಆ್ಯಂಡ್ ಒಂದು ಅರ್ಧ ಕೆಜಿ ಟೊಮೊಟೊ. ಮತ್ತು ಇದೇನಿದು ಗೌರಿಕಾಯಿ ಮತ್ತು ಇದು ಹಸಿಮೆಣ್ಸಿನ್ಕಾಯಿ. ಸೊ ಇಷ್ಟು ಮಾತ್ರನೇ, ಜಾಸ್ತಿ ಏನೂ ತೊಗೊಳಕ್ಕೆ ಹೋಗಿಲ್ಲ. ಈ ಸಲ ಫುಲ್ ಸೊಪ್ಪು ಮಾತ್ರ ತೊಗೊಬಂದಿದ್ದೀನಿ. ಹಲೋ, ಈಗ ಟೈಮ್ ಬಂದು 2:30 ಆಗಿದೆ. ಸೊ ಮನೇಲಂತೂ ಸ್ವಲ್ಪ ನೀಟಾಗಿ ಇರಲಿಲ್ಲ, ಹಾಗಾಗಿ ಎಲ್ಲನೂ ನೀಟಾಗಿ ಜೋಡಿಸ್ಬಿಟ್ಟು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಇವತ್ತು ಸಂಡೇ ಅಲ್ಲ, ಹಾಗಾಗಿ. ಇನ್ನು ಲಂಚಿಗೆ ಬಂದು ಬೆಳಗ್ಗೆ ಇಡ್ಲಿ ಮಾಡಿದ್ವಲ್ಲ, ಸೊ ಮಧ್ಯಾಹ್ನಕ್ಕೂ ಏನಾದರೂ ಪ್ರಿಪೇರ್ ಮಾಡಬೇಕು. ಆ್ಯಂಡ್ ನಮ್ಮ ನಾದಿನಿ ಅವ್ರ ಹಸ್ಬೆಂಡ್ ಬರ್ತೀವಿ ಅಂತ ಹೇಳಿದ್ರು. ಅವ್ರು ಬಂದ ಮೇಲೆ ನಾನ್ ವೆಜ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ಇನ್ನು ನಾನ್ ವೆಜ್ ಅಂತೂ ಏನೂ ಮಾಡಿಲ್ಲ. ಇವಾಗ ಇರೋದನ್ನೇ ತಿನ್ನೋದು, ಸಾಯಂಕಾಲಕ್ಕೆ ಏನಾದರೂ ಮಾಡಬೇಕು. ನೋಡಿ ನಮ್ಮ ಐಸ್ ಕ್ರೀಮ್. <laughs> ನಾನೇ ಆ್ಯಕ್ಚುಲಿ ಐಸ್ ಕ್ರೀಮ್ ಪ್ರಿಪೇರ್ ಮಾಡಿದ್ದು. ಸೊ ಇದು ಮ್ಯಾಂಗೋ ಐಸ್ ಕ್ರೀಮು. ಆಲ್ರೆಡಿ ನಾನು ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಒಂದ್ಸಲ ನೋಡಿ ನೋಡಿ. ಟೇಸ್ಟ್ ಅಂತೂ ತುಂಬ ಸಖತ್ತಾಗಿದೆ, ತುಂಬ ನ್ಯಾಚುರಲಾಗಿ ಮಾಡಿರೋದು. ಮನೇಲಿರೋ ಇಂಗ್ರೀಡಿಯೆಂಟ್ಸಲ್ಲೇ ನಾನು ಮಾಡಿರೋ ಮ್ಯಾಂಗೋ ಐಸ್ ಕ್ರೀಮ್ ಇದು. ಗವ್ಯನ ಟೇಸ್ಟ್ ಚೆನ್ನಾಯ್ತಾ? ಗವ್ಯದ ಆಲ್ರೆಡಿ ಇದು ಸೆಕೆಂಡ್ ಐಸ್ ಕ್ರೀಮು. ನಮ್ಮ ಗಮ್ಯಾಗ ಬೇಡವಂತೆ, ಅವಳು ಬರೀ ಮ್ಯಾಂಗೋಸ್ ಮಾತ್ರ ತಿಂತೀನಿ, ಐಸ್ ಕ್ರೀಮ್ ಬೇಡ ಅಂತ ಹೇಳಿದ್ಲು. ಮ್ಯಾಂಗೋಸ್ ತಿಂದವಳು. Okay, bye bye. Hello, good evening. <laughs> ಈಗ ಟೈಮ್ ಆಲ್ರೆಡಿ 5:15 ಆಗ್ತಿದೆ. ಇನ್ನು ನಮ್ಮ ಮನೇಲಿ ಇವಾಗ ಡಿನ್ನರ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅಂದರೆ ಲಂಚ್ ಅಂತೂ ಇನ್ನು ನಾವು ಏನೂ ತಿಂದೇ ಇಲ್ಲ. ಇನ್ನು ಡೈರೆಕ್ಟು ಈಗ 5 o'clock 5:30ಗೆ ಊಟ ಮಾಡಿದ್ರೆ ಇನ್ನು ಡಿನ್ನರ್ಗೂ ಆಗುತ್ತೆ, ಲಂಚ್ಗೂ ಆಗುತ್ತೆ. ಸೊ ನೋಡಿ ನಮ್ಮದು ಡಿನ್ನರ್ ಏನಂತ ತೋರಿಸ್ತೀನಿ. ಸೊ ಬದನೆಕಾಯಿ ಬಜ್ಜಿ ಮತ್ತು ಮುದ್ದೆ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಅನ್ನ ಆಗಿದೆ ಆಲ್ರೆಡಿ, ಕುಕ್ಕರಲ್ಲಿ ಅನ್ನ ಆಗಿದೆ. ಸೊ ಇಷ್ಟೇ ನಮ್ಮದು. ನಾನ್ ವೆಜ್ ಅಂತೂ ಏನು ಪ್ರಿಪೇರ್ ಮಾಡಿಲ್ಲ. ಆ್ಯಕ್ಚುಲಿ ಗವ್ಯಗೆ ಸ್ವಲ್ಪ ಫೀವರ್ ಇತ್ತು 2 ಡೇಸಿಂದ, ಹಾಗಾಗಿ ನಾವು ನಾನ್ ವೆಜ್ ಕೂಡ ಏನೂ ಪ್ರಿಪೇರ್ ಮಾಡಿಲ್ಲ. ಇನ್ನು ಅವಳೊಬ್ಬಳನ್ನ ಬಿಟ್ಟು ನಾವಿನ್ನೇನು ತಿನ್ನೋದು ಅಂತ ಹೇಳಿ ಇನ್ನು ಮಾಡಿಲ್ಲ. ನಾವು ನಮ್ಮ ಮಕ್ಕಳು ಇಬ್ಬರಲ್ಲಿ ಯಾರಿಗಾದ್ರೂ ಒಬ್ರಿಗೆ ಹುಷಾರಿಲ್ಲ ಅಂದರೂ ಕೂಡ ನಮ್ಮದು ನಾನ್ ವೆಜ್ ಅಂತೂ ಕ್ಯಾನ್ಸಲ್ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ, ಇನ್ನು ಮಕ್ಕಳನ್ನ ಬಿಟ್ಟು ತಿನ್ನೋಕ್ಕಾಗಲ್ವಲ್ಲ, ಹಾಗಾಗಿ. Okay, bye bye. <laughs> ಊಟ ಎಲ್ಲ ಮುಗಿಸ್ಕೊಂಡು ಈಗ ಆಚೆ ಅಂತೂ ಬಂದ್ವಿ. ಸನ್ಸೆಟ್ ಬಂದಿದೆ. ಸೊ ನಾವಂತೂ ಆಚೆ ಬಂದ್ವಿ, ಮಕ್ಕಳನ್ನ ಆಟ ಆಡಿಸ್ಕೊಂಡು ಹೋಗೋಣ ಅಂತ ಇನ್ನು ಆಚೆ ಬಂದೆ. ಸನ್ಸೆಟ್ ನಮ್ಮ ಮನೆ ಮುಂದೆ ಹೀಗೆ ಇದೆ, ಫುಲ್ ಗ್ರೀನರಿ. ಎಲ್ಲಿ ಹೋಗ್ತಿದ್ದೀರಾ? ಎಲ್ಲಿ ಹೋಗ್ತಿದ್ಯಾ? ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ. ಆ್ಯಂಡ್ ಪ್ಲೀಸ್ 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 ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕೂಡ ಸಪೋರ್ಟ್ ಮಾಡಿ. Thank you for watching. See you in the next vlog. Okay, bye bye, take care.